ನಿನ್ನ ಭಕ್ತಿಗೆ ನಾ ಮೆಚ್ಚಿದಪ್ಪ.
ಹೌದು ಹೌದು.
ನಿನ್ನ ಭಕ್ತಿ ಕಂಡು ನಾ ಧನ್ಯ ಧನ್ಯ ಧನ್ಯನಾದೆ.
ಹೌದು.
ಏನು ಬೇಕು ಹೇಳ, ನಿನಗೆ ಬೇಡಿದ ಕೊಡ್ತ. ನಿನ್ನಿಂದ ಭೂಲೋಕದಾಗ ಅನೇಕ ಕಾರ್ಯಗಳಾಗಬೇಕಾಗ್ಯದ, ನೀ ಭೂಲೋಕಕ್ಕೆ ಹೋಗುದದ.
ಹೌದು ಹೌದು. ಏನತ್ತ ಅಂಶದ ಮುತ್ಯ?
ಅವಾಗ ಅಂಶದ ಮುತ್ತೆ ಹೇಳದ, ಯಪ್ಪ, ಜನ್ಮ ಜನ್ಮಾಂತರದಲ್ಲಿ ನಿನ್ನಂತ ಗುರು ಇಂಥ ಕಾಡುತ್ತೈ ಬಿಟ್ಟು ಅನ್ಯ ನನಗೆ ಮತ್ತೊಂದು ಬೇಡ.
ಹೌದು ಹೌದು.
ಹೇ ಅಂಶದ್ದ, ಕಲಿ ಪ್ರಾರಂಭ ಆಗೋದದ, ಧರ್ಮ ಸರಿಯುವುದದ.
ಹೌದಾ?
ಕಲಿಯುಗದಾಗ ಕರಿತೇನೆ ಮಾನವರು ಅಧರ್ಮದಿಂದ ನಡೆಯವರದಾರೋ, ಧರ್ಮದ ರಕ್ಷಣೆಕ್ಕಾಗಿ ನೀ ಭೂಲೋಕಕ್ಕೆ ಹೋಗುದದ.
ಹೌದು ಹೌದು.
ಏನು ಬೇಕ ಹೇಳ, ಬೇಡಿದ ಕುಡ್ತ ಕರೆ ನೀ ಹೋಗಬೇಕಾಗ್ಯದ ಅಂದಾಗ ಅಂಶದ ಮುತ್ತೆ ಬೇಡ್ತಾನ.
ಏನು ಬೇಡದ?
ನೇಮದ ಬೆತ್ತ ಹೋಮದ ಕಂಬಳಿ ಪ್ರಸಾದ ಗಂಟ ಮಳಿ ಕೀಲ ಬಳಿ ಕೀಲ ಬಂಜಿಗೆ ತೊಟ್ಟಿಲ ಭಾಗ್ಯ.
ಹೌದಾ?
ನೋಡ್ರಿ, ಸರ್ವ ಸಾಹಿತ್ಯ ಬೇಡದ.
ಹೌದು.
ಏನ ನಾ ಇಚ್ಛಾ ಮಾಡ್ತ ತಕ್ಷಣದಾಗ ಸಿದ್ಧವಾದಂಥದ್ದು ವಸ್ತು ಕಾಮಧೇನು ಕಲ್ಪವೃಕ್ಷ ಕೊಡುವಂದ.
ಹೌದು ಹೌದು.
ತಥಾಸ್ತು ಅಂತೇಳಿ ಸರ್ವ ಸಾಹಿತ್ಯ ಗಂಟ ಕಟ್ಟಿ ಕೊಟ್ಟ.
ಹೌದು.
ಖರೆ ಗುರುವಿಗೆ ಹೇಳ್ತಾನ, ಗುರುನಾಥ, ಭಕ್ತರಿಗೆ ಭಾಗ್ಯ ಕೊಡು, ನನ್ನ ಮಕ್ಕಳಿಗೆ ಬಡತ ನೀಡು.
ಗುರುನಾಥ, ಹೌದು ಹೌದು.
ನೋಡ್ರಿ, ಇಂಥದ್ದು ಯಾವ ದೇವರೇ ಬೇಡ್ಯಾರು?
ಅಮೋಘಸಿದ್ಧ ಮತ್ತೆ ತಪ್ಪು ಮಾಡ್ಯ ನೋಡ್ರಿ ಇದೆ.
ಯಾಕೆ ನೀವು ಏನು ಬೇಡ್ತಿದ್ರಿ?
ನಾವಿದ್ದಿದ್ರೆ ಏನ್ ಕೇಳ್ತೀರಿ?
ಈಗ ಮಾಯಮ್ಮ ತಾಯಿ ನಿನಗೆ ತಥಾಸ್ತು ಏನು ಬೇಕು ಬೇಡಿದ್ದೆ ಕೊಡುತ್ತ ಅಂದ್ರೆ ನೀ ಏನು ಬೇಡವ?
ಇವೇನ್ 56 ದೇಶ ಅದಾವ ನೋಡ್ರಿ, ಇವೆಲ್ಲ ನಾನು ತಾಬಿಲ್ದಾಗ ಅಂತ ಹೇಳಿ ನಾ ಬೇಡ್ತ ನೋಡ್ರಿ.
ಅಕ್ಕಿ ನಿನಗೆ ಅದಕ್ಕೆ ಕೊಟ್ಟಿಲ್ಲ, ಆಟ ಗೀಟಕ್ಕೆ ಬಂದತ್ತ ಜಲ್ದ್ ಹೋಗತ್ತಿದ್ ಮ್ಯಾಗ ತಾಳಕ್ಕಿ.
ಹೌದು.
ಅದಕ್ಕೆ ಮಾಯಮಾಯಿ ನಿನಗೆ ಹೇ ಇಂಥದ್ದು ಬೇಡ ಬೇಡ ಅಂತ ಹೇಳ್ತಾ.
ಹೌದಾ?
ಇಟ್ಟೆಲ್ಲಕ್ಕ ಮಾಲಕ ನೀ ಯಾವ್ದೆ ಅಂದ್ರೆ ನೀ ನೆಲದ ಮ್ಯಾಗ ಇರಂಗಿಲ್ಲ ಅಪ್ಪ.
ಹೌದೌದು.
ನೀ ನಮ್ಮ ಮ್ಯಾಳಿಗೆ ಹಾಡಿಕೆಗೆ ಬರಂಗಿಲ್ಲ.
ಹೌದು.
ಹಿಂಗಾಗುತ್ತದ ನೋಡು.
ಹೌದಾ?
ಯಾಕೆ ಮಾದು ಬರೇ ಚಡಚಣ ಸ್ಟುಡಿಯೋದಾಗ ನಾಲ್ಕು ಪದ ಮಾಡಿದ್ರೆ ಇಟ್ಟು ನನ್ನಲ್ಲಿ ನಾನು ಅದು ಬಂದದ. ಆ ಹಿನ ಹಿನ ಅಂತದೇ ಸ್ಟುಡಿಯೋ ಮಾಲಕ್ಕೆ ನಾದಂದ್ರ
ಹೌದಾ? ಬಹಳ.
ಮುದಕಪ್ಪ ಮಾಸ್ತರ್ ಕಾಣಂಗಿಲ್ಲ, ಮಾಸಿದಣ ಕಾಣಂಗಿಲ್ಲ. ಅದಕ್ಕೆ ಹೇಳೋದದ.
ಏನ್ ಹೇಳುದ್ರಿಪ್ಪ?
ज्यांची खावी भाकरी त्यांची करावी चाकरी.
ಹೌದ್ ಹೌದು. ಹೀಗಂದ್ರೆ ಏನ್ರಿಪ್ಪ?
ಯಾರು ಅನ್ನ ಊಟ ಮಾಡ್ತೇವ ಅವ್ರದ್ದು ಹೊಗಳ ಹುಚ್ಚ.
ಹೌದ್ ಹೌದು.
ಏನು?
ಯಾರ್ದು ಊಟ ಮಾಡ್ತೇವ ಅನ್ನ
ಅವ್ರದ್ದು ಹೊಗಳ ಅಂತ ಹೇಳ್ತಾರ.
ಹೌದು ಹೌದು.
ಅದಕ್ಕೆ ಇವತ್ತು ಮಾಯಮತ್ತ ಈ ಪ್ರಸಾದ ನಾವು ನೀವೆಲ್ಲರೂ ಕೂಡಿ ಭಕ್ಷಣ ಮಾಡಿದೇವು ಅಂದ್ರೆ ಇವತ್ತು ಮಾಯಮತ್ತ ಇದು ವರ್ಣನೆ ಮಾಡಬೇಕಾಗ್ಯದ.
ಹೌದು ಹೌದು.
ಯಾಕೆ ಇದು ಜಾಗಿ ಅಂತದದ.
ಹೌದು.
ಇದು ಪುಣ್ಯ ಕ್ಷೇತ್ರ.
ಹೌದು.
ತಾಯಿ ಮೂರ್ತಿ ನೋಡಿದ್ರೆ ಆನಂದ ಆಗಬೇಕು.
ಹೌದು ಹೌದು.
ಅಂತ ಆನಂದದ ಜಾಗದಿದು.
ಹೌದು.
ಅದು ಹೌದಲ್ಲ?
ಹೌದು.
ಅದಕ್ಕೆ ನನ್ನ ಅಂಶದ ಮುತ್ಯಾಗ ಸರ್ವ ಸಾಹಿತ್ಯ ಕೊಟ್ಟ.
ಗುರುನಾಥಗೆ ಹೇಳ್ತಾನ, ಗುರುನಾಥ ಕಲಿ ಪ್ರಾರಂಭ ಆಗುದದ.
ಹೌದು.
ನೋಡ್ರಿ ಹೆಂಗ್ ಹೇಳ್ತಾನ.
ಕಲಿ ಪ್ರಾರಂಭ ಆಗುದದ.
ಧರ್ಮದ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಟಿಗೆ ಸುಳ್ಳಾಗಬಾರ್ದಾಗ್ಯದ. ಭೂಲೋಕಕ್ಕೆ ನನ್ನ ಜೊತೆ ನೀನು ನಡಿ ಅಂದ.
ಹೌದು ಹೌದು. ಏನತ್ತಾನ ಗುರು?
ತಥಾಸ್ತು ಅಂಶಿದ್ದ, ಸದಾನಕಾಲ ನೀನು ಹಿಂಬಾಲೆ ನಾ ಇರ್ತ, ಹೊಳ್ಳಿ ಹೊಡಮಳೆ ನೋಡಬೇಡ, ಇದು ಒಂದು ಮಾತು ಪಾಲಸು.
ಹೌದು ಹೌದು ಹೌದು.
ಅವಾಗ ಅಂಶದ ಮುತ್ಯ ತನ್ನ ಗುರಿ ಎಲ್ಲಿ ತನ ಮುಟ್ಟಂಗಿಲ್ಲ, ಅಲ್ಲಿ ತನ ಹೊಳ್ಳಿ ನೋಡ್ಲಿಲ್ಲ.
ಹೌದು.
ಮಂದಾನಗಿರಿ ಪರ್ವತ, ದ್ರೋಣಾಗಿರಿ ಪರ್ವತ ಸಂಚಾರ ಮಾಡ್ಕೋತ ಮಾಡ್ಕೋತ ಪಾಂಡವರು ಇರುವಂತ ಜಾಗ ಹಸ್ತಿನಾಪುರ ಪಟ್ಟಣ.
ಹೌದು.
ಹೌದಲ್ಲ?
ಹೌದು.
ದಿಲ್ಲಿ ಹಸ್ತಿನಾಪುರ ಪಟ್ಟಣ ಅಂತೇಳಿ ಜಗತ್ತದ ಹೆಸರದ.
ಹೌದು.
ಪಾಂಡವರ ಇರುವ ಜಾಗಕ್ಕೆ ಅಂಶದ ಮುತ್ಯ ವಾರಕ್ಕೊಮ್ಮೆ ಹೋಗಿ ಊಟ ಮಾಡುತ್ತಿದ್ದ ಅಂತೇಳಿ ವಾರದ ಒಡೆಯ ಅನಿಸ್ಕೊಂಡ.
ಹೌದು ಹೌದು ಹೌದು.
ಅಂಶದ ಮುತ್ಯ ವಾರಕ್ಕೊಮ್ಮೆ ಹೋಗಿ ಊಟ ಮಾಡುತ್ತಿದ್ದ ತಿಳಿ ವಾರದ ಒಡೆಯ ಅನಿಸ್ಕೊಂಡ.
ಹೌದು.
ಹಳ್ಳಿ ಅಲ್ಲಿದಿಂದ ಎಲ್ಲಿ ಬಂದ? ಅರಿಕೇರಿ, ಜಾಲಿಗೇರಿ, ಸಿದ್ದಾಪುರ ಮೂರೂರು ಸೀಮೆಯ ಮಧ್ಯದಲ್ಲಿ ಬಂದು ಹಳ್ಳಿ ನೋಡ್ದ. ಮಾಯನಾದಂಥ ಜಾಗ ಶಿವಂಪುರ ಹಟ್ಟಿ ಮುರಿದು ಮಕಣಾಪುರ ಜಗತ್ತಿದ ಹೆಸರಾಯ್ತು.
ಹೌದು ಹೌದು.
ನಾಗರಾಯಗೌಡನ ತಿಪ್ಪಿ ಗೊಬ್ಬರ ಡಿಗ್ಗಿತ್ತು, ಡಿಗ್ಗಿ ಒಳಗೆ ಶಿವ ಮಾಯಾದ.
ಹೌದು ಹೌದು.
ಮಾಯಾದ ಗುಡ್ಡದ ಮ್ಯಾಗ ಅಂಶದ ಮುತ್ಯ ಹಗ್ಗು ಕೋಲ ಇಲ್ಲದೆ ಕಂಬಳ್ಳಿ ಅಂತಲೇ ಡೇರ್ಯಾ ಹೊಡೆದು
ಡೇರೆ ಹೊಡೆದು
ನೋಡ್ರಿ, ಕಲ್ಲು ಗದ್ದೆಗೆ ಮುಳ್ಳು ಹಾಸಿಗೆಯನ್ನು ಮಾಡಿ ನಸ್ಕಿನ ಜಾವಕ ಮಾಯದ ಗುಡ್ಡ ಇಳಿದು ಶಿವಂಪುರ ಹಟ್ಟಿಗೆ ಹೋಗಿ ಗುರುನಾಥನ ಸೇವೆ ಯಾವ ರೀತಿಯಿಂದ ಮಾಡ್ತಿದ್ದ ಹೇಳ್ರಿ.
ಮಾಡಿ ಹೌದು ಹೌದು ಹೌದು. ಏನ ಬೇಡ್ತಿ ಬೇಡ ಗುರುವಾದ
ಪ್ರಗಟ
ಸೇವೆ ಬಿಟ್ಟು ಏನೇನು ವಲ್ಲಂತ ಪಾದ ಮೇಲೆ ಮಸ್ತಕ
ಮಸ್ತಕ ಇಟ್ಟ.
ಗುರುವಿನಲ್ಲಿ ಕರುಣ ಬಂತು,
ಏ ಗುರುವಿನಲ್ಲಿ ಕರುಣೆ ಬಂತು, ಶಿಷ್ಯ ಎಬ್ಸಿ ವರದ ಸಿಟ್ಟ.
ಶಿಷ್ಯ ಎಬಸಿ ವರದ ಯೋಗಿ ಅಮ್ಮೋ ಎಂತ ದಿಟ್ಟ ಗುರುನಾಥನ ಸೇವದ ಮ್ಯಾಲೆ ನಿಷ್ಠ.
ಅಮ್ಮೋ ಎಂತ ಗುರುನಾಥನ ಸೇವದ ಆ
ಅಮ್ಮೋ ಎಂತ ದಿಟ್ಟ ಗುರುನಾಥನ ಸೇವದ ಮ್ಯಾಲೆ ನಿಷ್ಠ.
ಅಮ್ಮೋ ಎಂತ ಗುರುನಾಥನ ಸೇವ ಅಮ್ಮೋ ಎಂತ ದೀಟ ಗುರುನಾಥನ ಸೇವದ ಮ್ಯಾಲೆ ನಿಷ್ಠ. ಅಮ್ಮೋ ಎಂತ ದೇಟ ಗುರುನಾಥನ ಸೇವದ ಮ್ಯಾಲೆ ನಿಷ್ಠ.
ಮಗನ ಕರ್ಕೊಂಡು ಮರ್ತಕ್ಕ ಹೊಂಟಿ ಪಾರ್ವತಿ
ಗೆಳಸಿಟ್ಟ.
ಮಾದೇವ ಹೇಳ್ತಾನ
ಕೇಳ ದೇವಿ ಒಳಗಿನ ಗುಟ್ಟ.
ನಳಿದೆಗೆ ಗೌಡನ ಹೊಟ್ಟಿಲಿ.
ಏ ನಳಿದೆಗೈ ಗೌಡ ರೊಟ್ಟಿಲಿ ಗೌರ ದೇವಿಗೆ ಹುಟ್ಟಿ ಬಾದ ಪಷ್ಟ.
ನನ್ನ
ಅಮ್ಮೋ ಎಂತ ದಿಟ್ಟ ಗುರುನಾಥನ ಸೇವದ ಮ್ಯಾಲೆ ನಿಷ್ಠ. ಆ ಅಮ್ಮೋ ಎಂತ ದಿಟ್ಟ ಗುರುನಾಥನ
ಸೇವದ ಮ್ಯಾಲೆ ನಿಷ್ಠ.
ಅಮ್ಮೋ ಎಂತ ದೇಟ ಗುರುನಾಥನ ಸೇವದ ಮ್ಯಾಲೆ ನೇಟ. ಅಮ್ಮೋ ಎಂತ ದೇಟ ಗುರುನಾಥನ ಸೇವದ ಮ್ಯಾಲೆ ನೇಟ.
ಮಂದನಗಿರಿಗೆ ಮೊದಲ ಇಳಿದರು ಮಾಡಿ ಮಾಯದ
ಆಟ.
ದ್ರೋಣಗಿರಿಗೆ ಜಪ ತಪ ಮಾಡಿ
ಸಂಜು ಬೇಸರ್ ಸಾಕಟ್ಟ.
ಶಿವಪುರಕ ಮಕಣಪುರಂದ್ರು.
ಏ ಶಿವಪುರ ಕಮಕಣಪುರಂದ್ರ ಗುರುವಿಗೊಯ್ದು ಅಲ್ಲೇ ಇಟ್ಟ.
ಯೋಗಿ ಎಂತ ದಿಟ್ಟ ಗುರುನಾಥನ ಸೇವದ ಮ್ಯಾಲೆ ನಿಷ್ಠ.
ಅಮ್ಮೋ
ಆ ಅಮ್ಮೋ ಎಂತ
ಇಟ್ಟ ಗುರುನಾಥನ
ಸೇವದ ಮ್ಯಾಲೆ ನಿಷ್ಠ.
ಅಮ್ಮೋ ಎಂತ ದೇಟ ಗುರುನಾಥನ ಸೇವದ ಮ್ಯಾಲೆ ನೇಟ. ಅಮ್ಮೋ ಎಂತ ದೇಟ ಗುರುನಾಥನ ಸೇವದ ಮ್ಯಾಲೆ ನಿಷ್ಠ.
ಕಲ್ಲ ಗದಗಿ ಮುಳ್ಳ ಹಸಗಿ ಮಾಡಿ ಅನಿಸಿ ಬಿಟ್ಟು ಮುಮ್ಮೆಟ್ಟ. ಭಾವಳ ಭಕ್ತರ ಭಕ್ತಿಗೆ ಆಗ್ಯಾನು
ಪ್ರಗಟ.
ನನ್ನಪ್ಪ ಭಾವಳ ಭಕ್ತರ ಭಕ್ತಿಗೆ ಆಗ್ಯಾನು ಪ್ರಗಟ.
ಮಾಸಿದಣ್ಣ, ಇಲ್ಲಿ ಒಂದು ಮಾತು ಕೇಳೋದದ.
ಏನಾಗಿದ್ರಿಪ್ಪ? ಏನ್ ಕೇಳಿದ್ರಿ ಮಾತ?
ಗುರುನಾಥಗ ಮಾಯನಾದ ಮಕಣಾಪುರದಾಗ ಅಂಶದ ಮತ್ತೆ ಇಡಬೇಕಂದ್ರೆ ಏನ ಕಾರಣ?
ಹೌದು ಹೌದು, ಬೇಕಲ್ರಿಪ್ಪ.
ಹೌದಲ್ಲ?
ಹೌದು.
ಎಲ್ಲರ ತರ ಮಾಯನಾದ ಮಕಣಾಪುರ, ಮಾಯನಾದ ಮಕಣಾಪುರ.
ಹೌದು.
ಶಿವಂಪುರ ಹಟ್ಟೆಗೆ ಗುರು ಮಾಯ ಆಗ್ಬೇಕಂದ್ರೆ ಏನ ಕಾರಣ ಇದ್ದಿರಬೇಕು?
ಹೌದು ಹೌದು, ಏನಾದ್ರಿಪ್ಪ?
ಹಿಂದ ಗುರು ಸೇವಾ ಮಾಡುವಾಗ ಪಾರ್ವತಾದೇವಿ ಪರಿಪರಿದಿಂದ ಕಾಡ್ತಿಳ ಕೈಲಾಸದಾಗ ಗುರುನಾಥನ ಭಕ್ತಿ ಮಾಡೋ ಸಮಯದಾಗ.
ಹೌದು.
ಆದಿ ಬಳಕವತಿ ಅನ್ನೋದು ಒಂದು ಮಾಯಾದ ಹೆಣ್ಣಿಗೆ ನಿರ್ಮಾಣ ಮಾಡಿ ಅಂಶದ ಮುತ್ಯನ ಸತ್ವ ಕೆಡಿಸ್ಬೇಕು, ತಪಭಂಗ ಮಾಡಬೇಕಂತೇಳಿ ಮುಂದೆ ನಿಂದ್ರಿಸಿಬಿಟ್ಟಳು.
ಹೌದು ಹೌದು.
ಇದೆಲ್ಲ ಪಾರ್ವತ ದೇವಿದ ಮಾಯದ ಆಟೆ.
ಹೌದು.
ಹೌದಲ್ಲ?
ಹೌದು.
ಗುರುನಾಥನ ಸೇವಾ ಮಾಡೋದಕ್ಕಾಗಿ ಕೈಯಾಗ ಹೂವಿನ ದುರುಡಿ, ಹೆಗಲ ಮ್ಯಾಗ ಶೀತಳ ಬಿಂದಿಗೆ ತಗೊಂಡು ಹೋಗುತ್ತಿದ್ದ, ಅಡ್ಡಗಟ್ಟದಳು.
ಯಾರೀಪ?
ಆದಿ ಬಳಕಾವತಿ.
ಹೌದು.
ಹೇಳತ್ತನ ಅಂಶದ ಮುತ್ಯ, ದೇವಿ, ಗುರುನಾಥನ ಸೇವಾ ಮಾಡುವ ಸಮಯದ ಇಂಥ ಸಮಯದೊಳಗ ಯಜ್ಞ ತರಬೇಡವ್ವ.
ದೇವಿ, ಹೌದು ಹೌದು.
ನಿನ್ನ ಜೊತೆ ಕೂಡಬೇಕು, ಲಗ್ನ ಆಗ್ಬೇಕು ಅನ್ನೋದು ನನ್ನ ಆಶಯದ ಅಂತ ಹೇಳಿದಳು.
ಹೌದು.
ಅವಾಗ ಅಂಶದ ಮುತ್ಯಾನ್ ಹೇಳ್ದ.
ಏನಂದ?
ಇದು ಗುರುನಾಥನ ಶಿವ ಮಾಡೋ ಸಮಯದ.
ಹೌದು.
ಎಲ್ಲಿ ನಂದು ನಿಂದು ಕೂಡುದು ಬೇಡ, ಲಗ್ನ ಬೇಡ.
ಹೌದು.
ಭೂಲೋಕದೊಳಗ ನೀನೇ ನಾಗರೇಗೌಡನ ಮನೆಯೊಳಗ ಪದ್ಮಾದೇವಿಯಾಗಿ ಹುಟ್ಟಿ ಬಾ.
ಹೌದು ಹೌದು.
ನನ್ನ ಗುರುನಾಥನ ಸೇವಕನ ಹಗಲಿರುಳು ಗುರುನಾಥನ ಸೇವಕ ನಸ್ಕಿನ ಜಾವಕ್ಕೆ ಬರುತ್ತ.
ಹೌದು ಹೌದು.
ನೋಡ್ರಿ ಹ್ಯಾಂಗ ಹೇಳ್ತಾನ.
ಹೆಂಗ್ ಹೇಳ್ದ?
ಒಮ್ಮ ನಿನ್ನ ಮನೆ ಗುರುತು ಹಿಡಿದು ನಿನ್ನ ಮನೆಗೆ ಬರ್ತಾ, ನನಗ ಗುರುತು ಹಿಡಿದ್ರೆ ನನ್ನ ಜೊತೆ ಲಗ್ನ, ಗುರುತು ಹಿಡಿಲಿಕ್ಕೆ ಬೆತ್ತಿನ ಜೊತೆ ಲಗ್ನ ಅಂತೇಳಿ ಮಾತು ಕೊಟ್ಟ.
ಹೌದು ಹೌದು.
ಆ ಕಾರಣಕ್ಕಾಗಿ ನಾಗರೇಗೌಡನ ವಾಡ್ಯ ಏನು ಗೊಬ್ಬರ ಡಿಗ್ಗಿತ್ತು, ಅಲ್ಲಿ ಶಿವಮಾಯ ಆಗೋ ಪ್ರಸಂಗ ಬತ್ತಲ್ಲಿ.
ಹೌದು ಹೌದು.
ಅಲ್ಲೇನಾಯ್ತು?
ಶಿವಮಾಯಾಗೋ ಪ್ರಸಂಗ ಬತ್ತು.
ಶಿವಮಾಯ ಆಗೋ ಪ್ರಸಂಗ ಬತ್ತು.
ಹೌದು.
ಯಾಕೆ ಈ ಮಾತು ಹೇಳಬೇಕು?
ಯಾಕೆ ಹೇಳ್ಬೇಕ್ರಿಪ್ಪ ಇದನ್ನೇ?
ಋಷಿ ಆಡಿದ ಮಾತ ಹುಸಿ ಹೋಗಂಗಿಲ್ಲತ್ತ.
ಹೌದು ಹೌದು.
ಅಂಶಿದ್ದ ಮುತ್ಯ ಸಪ್ತ ಜನ್ಮದಲ್ಲಿ ಋಷಿ ಅವತಾರ ತಾಳದ.
ಹೌದಾ?
ಅಂಶುದ್ಧ ಮುತ್ಯ ನಾದ ಅಂಶದವ.
ಆಹಾ.
ಇದು ಮಾಯಾ ಸಂಸಾರ ಜಂಜಾಟ ನನಗೆ ಬ್ಯಾಡ ಅಂತೇಳಿ ಮೊದಲೇ ತಿರಸ್ಕಾರ ಮಾಡ್ದವ.
ಹೌದು ಹೌದು.
ಕರೆ ಭೂಲೋಕಕ್ಕೆ ಬಂದನು, ಸಂಸಾರದೊಳಗೆ ಬೀಳಿಲ್ಲ.
ಹೌದು ಹೌದು.
ಅಂಶದ ಮುತ್ಯಾಗ ಏನಂತೇಳಿ ಕರೆದಾರ?
ಏನ್ ಕರೆದ್ರು?
ಸಾಧು ಅಂತೇಳಿ ಕರೆದಾರ, ಯೋಗಿ ಅಂತೇಳಿ ಕರೆದಾರ, ಋಷಿ ಅಂತೇಳಿ ಕರೆದಾರ.
ಹೌದು ಹೌದು.
ನಾಡಗೌಡ ಅಂತೇಳಿ ಕರೆದಾರ.
ಹೌದು.
ಈಗ ಒಂದು ಮಾತ ಕೇಳ್ತ.
ಏನ್ರಿಪ್ಪ ಮಾತ?
ಅಂಶುದ್ಧ ಮುತ್ಯ ನಾಡಗೌಡ ನಾಡಗೌಡ ತಾರಂದ್ರ ಯಾವ ಗೌಡಿಕೆ ಮಾಡ್ದ?
ಹೌದು ಹೌದು, ಬೇಕಲ್ರಿಪ್ಪ.
ಹೌದಲ್ಲ?
ಹೌದು ಹೌದು.
ಅಂಶುದ್ಧ ಮುತ್ಯ ನಾಡಿಗೆ ಜಾಲ ಹಾಕ್ಯಾನ.
ಹಾ ಹಾ, ನಾಡಿಗೆ.
ನಾಡಿಗೆ ಜಾಲ ಹಾಕಿ ನಾಡಗೌಡ ಅನಸ್ಕೊಂಡ.
ನಾಡ ಭಕ್ತರ ಮ್ಯಾಗ ಪ್ರೀತಿ ನೆಂಬಗಿ ವಿಶ್ವಾಸ ಗಳಿಸಿಕೊಂಡ.
ಹೌದು ಹೌದು.
ಹೌದಲ್ಲ?
ಹೌದು.
ಅಂಶುದ್ಧ ಮುತ್ತಿನ ಮಕ್ಕಳು ನಾಲ್ವರು ಸತ್ಯ ಧರ್ಮರು.
ಹಾ ಹಾ.
ಬರೇ ಹೊನ್ನ ಬೆವರಿಗೆ ಎಲ್ಲ ಎಲ್ಲಿ ಹೋಗುತ್ತಾರಲ್ಲಿ ಸಿದ್ಧಟಿಗೆ ಮಾಡಿದ್ರು.
ಹೌದು ಹೌದು.
ಅಂಶುದ್ಧ ಮುತ್ತಿನ ಮಾಯದ ಮಗ ಮಹಾದೇವಲಿಂಗ ಏಳು ಮಟ್ಟಕ್ಕೆ ಅಧಿಕಾರಿ ಆದ.
ಹಾ ಹಾ.
ಭಂಡಾರ ಕಳ್ಳ ಕೌಟಿಗೆ ಮುರಿದು ಭಂಡಾರ ನಿಶಾನಿಟ್ಟ ಭಂಡಾರ ಗೋಟೆ ಇತ್ತು.
ಹೌದು ಹೌದು.
ಅಂಶುದ್ಧ ಮುತ್ಯನ ಮೊದಲಿನ ಮಗಾದನ ಮಹಾದುಲಿಂಗ ಕುತ್ತ ಗೌಡಿಕೆ ಮಾಡುತ್ತಾನ.
ಹೌದು ಹೌದು.
ಜಗತ್ತದಾಗ ಎಂತ ಕೀರ್ತಿ ಐತ್ರಿ!
ಎಂತ ಕೀರ್ತಿರಿಪ್ಪ!
ಅವನ ಮಕ್ಕಳಲ್ಲೇ ಇಟ್ಟು ತಾಕತ್ತದಂದ್ರ ಅಂಶದ ಮುತ್ಯನಲ್ಲಿ ಎಷ್ಟು ತಾಕತ್ತಿದ್ದಿರ್ಬೇಕು.
ಹೌದಾ?
ಇನ್ನ ಕತ್ತಿ ಮುಂದೆ ಹಚ್ಚುವುದದ.
ಹಾ ಹಾ.
ಅಂಶದ ಮುತ್ಯನ ಕತ್ತಿ ಇನ್ನು ಮುಂದೆ ಹಚ್ಚುವುದದ.
ತಂಗಿಗೆ ಪಾಳಿ ಕುಡುದದೀಗ.
ಬಹಳ ನವ್ಯ ಮಾತಾಡಿ ವಜ್ಜಾಗುದು ಬೇಡ.
ಹೌದು.
ಅದಕ್ಕೆ ಅಂಶದ ಮುತ್ಯ ಯಾವ ರೀತಿಯಿಂದ ಕೀರ್ತಿ ಮಾಡ್ದ? ಗುರುನಾಥಗೆ ತಗೊಂಡು ಭೂಲೋಕಕ್ಕೆ ಹೋಗುವಾಗ ಯಾರು?
ಗುರು ಸೋಮಲಿಂಗ.
ಸೋಮಲಿಂಗ ಹಿಂಬಾಲೆ ಹೋಗುತ್ತಿದ್ದ ಪಾರ್ವತ ದೇವಿ ಅಡ್ಡಗಟ್ಟಿ ಕೇಳಿದಳು.
ಹೌದು ಹೌದು. ಏನಂತ ಕೇಳಿದಳು?
ಎಂದಳು, ಗುರುನಾಥ ನೋಡ್ರಿ ದೇವಾ, ಶಿಷ್ಯನ ಭಕ್ತಿಗೆ ಮೆಚ್ಚಿನಿ ಭೂಲೋಕಕ್ಕೆ ಹೊಂಟಿ ನನ್ನ ಒಬ್ಳಿಗೆ ಇಲ್ಲಿಟ್ಟಿ ಮುಂದಾಗುವುದೇ ಹೋಗ ನಂದು ನಿಂದು ಭೆಟ್ಟಿ.
ಹೌದು ಹೌದು. ಏನಂತಾನ ಪರಮಾತ್ಮ?
ದೇವಿ, ಚಿಂತಿ ಮಾಡಬೇಡ.
ದೇವಿ, ಹೌದು ಹೌದು.
ಭೂಲೋಕದೊಳಗೆ ನಾನೇ ಅಂಶದ್ದನ ಋಣ ಮುಟ್ಟಿಸಬೇಕಾಗ್ಯದ, ಭಕ್ತಿ ಭಾರ ವಜ್ಜಾಗ್ಯದ.
ಹೌದಾ?
ಮಗಾಗಿ ಹುಟ್ಟಿ ಬರ್ತ ಮಾಯದ ಗುಡ್ಡದ ಮ್ಯಾಗ ಶಿವಕ್ಕ.
ಹೌದು.
ನಾತ್ಯಾಪುತ್ಯ ಗೌಡ್ರ ಮನೆ ಒಳಗ ನೀನೇ ಗೌರಾಬಾಯಿಯಾಗಿ ಹುಟ್ಟಿ ಬಾ, ನಾ ಮಾಧುಲಿಂಗಾಗಿ ಹುಟ್ಟಿ ಬರ್ತಾ ಮಾಸನೂರು ಸಿದ್ದರಾಮನ ಗುಡಿಯಾಗ ನಂದು ನಿಂದು ಭೆಟ್ಟಿ ಭೂಲೋಕದಾಗ ಅಲ್ಲೇ ಲಗ್ನ ಆಗತ್ತದ.
ಹೌದು ಹೌದು.
ಸಿದ್ಧಟಿಗೆ ಮಾಡಿ ಯಾವ ರೀತಿಯಿಂದ ಅಂಶದ ಮತ್ತೆ ಜಗತ್ತಿದಾಗ ಕೀರ್ತಿ ಇಟ್ಟ.
ಕಲ್ಲ ಗದಗಿ ಮುಳ್ಳ ಹಾಸಗಿ ಮಾಡಿ ಅನಿಸಿ ಬಿಟ್ಟು ಮುಮ್ಮೆಟ್ಟ. ಬಹಳ ಭಕ್ತರ ಭಕ್ತಿಗೆ ಆಗ್ಯಾನು ಪ್ರಗಟ. ಗುರುವ ಮದ್ಕೊಂಡ ಕವಿ ಮಾಡಿ ತಿಳಿಸ್ಯಾರ.
ನನ್ನ ಗಂಡ ಮದ್ಕೊಂಡ ಹಾಡಾಡಿ ತಿಳಿಸ್ಯಾರ, ಕೇಳರಪ್ಪ ಕಿವಿ ಕೊಟ್ಟ.
ಹಾಡಿ ತಿಳಿಸ್ಯಾರ, ಅಮ್ಮೋಗ್ಯಂತ
ಇಟ್ಟ ಗುರುನಾಥನ ಸೇವದ ಮ್ಯಾಲೆ ನಿಷ್ಠ. ಆ ಅಮ್ಮೋಗ್ಯಂತ ದಿಟ್ಟ ಗುರುನಾಥನ
ಸೇವದ ಮ್ಯಾಲೆ ನಿಷ್ಠಾ.
ಅಮ್ಮೋಗ್ಯಂತ ದಿಟ್ಟ ಗುರುನಾಥನ ಸೇವದ ಮ್ಯಾಲೆ ನೇಟ. ಆ ಅಮ್ಮೋ ಎಂತ ದಿಟ್ಟ, ಗುರುನಾಥನ ಸೇವದ ಮ್ಯಾಲೆ ನಿಷ್ಠ.
ಗುರು ಸೇವೆಲ ನಿಗಾಲೆ ಪಾರ್ವತ
ವೇಲಾ ನಿಘಾಲೆ ಪಾರ್ವತ ದೇವಿ ಪೀಡು ಪೀಡುನು ಬಗಾಲೆ. ಆ ಗುರು ಸೇವೆಲಾ ನಿಘಾಲೆ ಪಾರ್ವತ ದೇವಿ
ನಿಗಾಲೆ ಪೀಡು ಪೀಡುನು ಬಗಾಲೆ.
ಆ ಗುರು ಸೇವೆಲಾ ನಿಘಾಲೆ ಪಾರ್ವತ ದೇವಿ ಪೀಡು ಪೀಡುನು ಬಗಾಲೆ.
ಆ ಆ
ಗುರು ಸೇವೆಲಾ ನಿಘಾಲೆ ಪಾರ್ವತ ದೇವಿ ಪೀಡು ಪೀಡುನು ಬಗಾಲೆ. ಆ ಗುರು ಸೇವೆಲಾ ನಿಘಾಲೆ ಪಾರ್ವತ ದೇವಿ ಪೀಡು ಪೀಡುನು ಬಗಾಲೆ.